ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಶಿವಮೊಗ್ಗ ಜಿಲ್ಲೆಯಲ್ಲಿ ಕಾರ್ಮಿಕರ ಕಾರ್ಡ್ ಪಡೆದು ಸರ್ಕಾರದ ಸೌಲಭ್ಯವನ್ನು ಪಡೆಯುತ್ತಿರುವ ನಕಲಿ ಕಾರ್ಡ್ಗಳನ್ನು ರದ್ದುಪಡಿಸಿ ನಕಲಿ ಕಾರ್ಡ್ ಕಾರ್ಮಿಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ರಾಷ್ಟ್ರೀಯ ಮಜ್ದೂರ್ ಕಾಂಗ್ರೆಸ್ ಶಿವಮೊಗ್ಗದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಶಿವಮೊಗ್ಗ ಜಿಲ್ಲಾಧಿಕಾರಿಗಳಿಗೆ ಕಾರ್ಮಿಕ ಘಟಕ ಮತ್ತು INTUC ವಿಭಾಗದಿಂದ ಈ ಹಿಂದೆ ಆದಂತಹ ನಕಲಿ ಲೇಬರ್ ಕಾರ್ಡ್ ವಿತರಣೆ, ಈ ಹಿಂದೆ CB ರಂಗಯ್ಯನವರು ಇದ್ದಾಗಲೂ ಸಹ BJP ಸರ್ಕಾರ ಇದ್ದಾಗ BJP ಕಾರ್ಯಕರ್ತರ ಜೊತೆಗೆ ನಕಲಿ ಲೇಬರ್ ಕಾರ್ಡ್ ಅಂದರೆ ಯಾರು ಫಲಾನುಭವಿಗಳು ಅಲ್ಲದೇ ಇರೂ ಸಹ ನಕಲಿ ಕಾರ್ಡ್ಗಳನ್ನು ವಿತರಣೆ ಮಾಡಿ ಅರ್ಹ ಫಲಾನುಭವಿಗಳಿಗೆ ಇದನ್ನು ಸಿಗದಂತೆ ವಂಚಿಸಿ ಇದ್ದಂಥವರಿಗೆ ಫಲಾನುಭವಿಗಳ ಕಾರ್ಡನ್ನು ಇಶ್ಯೂ ಮಾಡಿ ಅವರಿಗೆ ಬೆನಿಫಿಟ್ ಸಿಗೋ ರೀತಿ ಹಿಂದೆ ಸರ್ಕಾರ ಮಾಡಿತ್ತು. ಇಂತಹ ಫಲಾನುಭವಿಗಳನ್ನು ದಯವಿಟ್ಟು ಗುರುತಿಸಿ ಇವರನ್ನು ಲೇಬರ್ ಕಾರ್ಡನ್ನು ಕೂಡಲೇ ರದ್ದುಪಡಿಸಬೇಕೆಂದು ಇವತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಕಾರ್ಮಿಕ ಇಲಾಖೆಗೆ ಮುತ್ತಿಗೆ ಹಾಕಿ ಬೃಹತ್ ಮಟ್ಟ ಪ್ರತಿಭಟನೆ ನಡೆಸಲಾಗುವುದು. ಈ ಹಿಂದೆ ನಮ್ಮ ಸಂತೋಷ್ ಅವರು ಕಾರ್ಮಿಕ ಸಚಿವರ ಆದೇಶ ಇದ್ದರೂ ಸಹ ಇದುವರೆಗೂ ಸಹ ಸ್ಪೆಷಲ್ ಡ್ರೈವ್ ಮಾಡಿ ನಕಲಿ ಕಾರ್ಮಿಕರನ್ನು ಗುರುತಿಸುವಂಥ ಕೆಲಸ ಇದುವರೆಗೂ ನಮ್ಮ ಕಾರ್ಮಿಕ ಇಲಾಖೆ ಮಾಡಿಲ್ಲ. ಇದು ಎದ್ದು ಕಾಣ್ತಿದೆ. ಯಾಕೆ ಅಂತ ಅಂದರೆ ಮೊನ್ನೆ ಸಹ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ ಅವ್ರು. ಯಾಕೆ ಅಂದರೆ ವರ್ಷ ವರ್ಷ ಸಹ ಅವ್ರು ಫೆಬ್ರವರಿ ಒಂದು ಪ್ರೆಸ್ ಮೀಟ್ ಮಾಡಿ ಅಂಕಿಅಂಶ ಹೊರಪಡಿಸ್ತಾರೆ. ಈ ವರ್ಷ ಎಷ್ಟು ನಾವು ಲೇಬರ್ ಕಾರ್ಡ್ ವಿತರಣೆ ಮಾಡಿದ್ವಿ, ಹಿಂದೆ ಎಷ್ಟಿತ್ತು, ಇದರ ಎಷ್ಟು ಜನ ಗುರುತಿಸಿದ್ವಿ, ನಕಲಿ ಎಷ್ಟು, ಈ ಥರ ಯಾವುದೇ ರೀತಿ ಅವರದ್ದು ಪ್ರೋಟೋಕಾಲ್ ಆಗಲಿ ಪ್ರಾಪಗಂಡ ಆಗಲಿ ಮೇಂಟೈನ್ ಮಾಡಿಲ್ಲ. ಇದರ ವಿರುದ್ಧ ನಾವು ತೀವ್ರವಾಗಿ ಕಾರ್ಮಿಕ ಘಟಕ ಮತ್ತು INTUC ಘಟಕ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸ್ತೀವಿ. ಇದನ್ನು ಸರಿ ಮಾಡಿಕೊಳ್ಳೋ ಕಾಲದಲ್ಲಿ ಕಾರ್ಮಿಕ ಇಲಾಖೆ ಮುತ್ತಿಗೆ ಹಾಕೋ ಕಾರ್ಯಕ್ರಮ ಮಾಡ್ತೀವಿ.